ಸಮ್ ಪಾತ್ರ ಯಾವತ್ತೂ ಮರೆಯಲ್ಲ ಅದು. ಸೊ ಮರಿದಿರೋ ಪಾತ್ರನ ಅದು ಕರೆಕ್ಟಾಗಿ ಬಂದಾಗ ಚೆನ್ನಾಗಿರುತ್ತೆ. That is not a sequel. Inspector Vikram Returns is not a sequel. He returns ಅಷ್ಟೇ. Where was he, where is he, why has he come back ಅನ್ನೋದು ಅದು ಅದು ಆ ಕತೆ ಮೇಲೆ ಹೋಗುತ್ತೆ. ಬಟ್ ಭೈರತಿ ರಣಗಲ್ ಬಂದ್ಬಿಟ್ಟು ಮಫ್ತಿ ಮಾಡಿದ್ದು, ಇವನು ಭೈರತಿ ರಣಗಲ್ ಹೆಂಗಾದ, ಫಾರ್ what ಅಂದ್ರೆ ಅಷ್ಟು ಪವರ್ಫುಲ್ ಕ್ಯಾ ಅಷ್ಟು ಕ್ಯಾರೆಕ್ಟರ್ ಅಷ್ಟು ಪವರ್ಫುಲ್ ಆಗಿರೋದಕ್ಕೆ ಏನು ರೀಸನ್? ಬಟ್ ಅದು ಕರೆಕ್ಟಾಗಿ ಕನ್ವಿನ್ಸ್ ಆದರೆ ಮಾಡ್ಬೋದು. ಈ ಪ್ರೀಕ್ವೆಲ್ ಸೀಕ್ವೆಲ್ ಬನ್ನಿ, ಇವಾಗ ಏನಾದ್ರು ಇವಾಗ ಪ್ರೀಕ್ವೆಲ್ ಮಾಡ್ತಾ ಇದ್ದು ಇದು ಸೀಕ್ವೆಲ್ ಬರುತ್ತೆ. Mufti, Bhairathi Ranagal, then again we are doing the sequel of Bhairathi Ranagal. ಏನಾಗ್ತೆ ಅದು ಅದು ತಿರ್ಗಾ ಕಂಟಿನ್ಯೂ ಆಗುತ್ತೆ. ಅದನ್ನು ಮಾಡ್ತಾ ಇದೀವಿ ನಾವು, ಅದನ್ನು ಬಿಡ್ತಾ ಇಲ್ಲ. ಯಾಕಂದರೆ ನರ್ತನ ಬಿಡಲ್ಲ ಇನ್ನು. ಆ, ಯಾಕಂದರೆ ಚೆನ್ನಾಗಿದೆ, ಯಾಕಂದ್ರೆ lot of content in that. ಯಾಕಂದರೆ ಈ ಈ ವಾರ್ ಇದೆಯಲ್ಲ, struggle for saving from whom he justice ಆಗಲಿಲ್ಲ, ಫ್ರಮ್ ಯಾರಿಂದ ಬಂದ, ಯಾರಿಗೋಸ್ಕರ ಬಂದ, ಯಾತಿಗೋಸ್ಕರ ಬಂದ ಅನ್ನೋದು ಒಂದು ಮ್ಯಾಟರ್ಸ್ ಇದೆಯಲ್ಲ, it is you can't stop, it will be going on.